ಮೂಡಾ ಪ್ರಕರಣದಲ್ಲಿ ಮುಖ್ಯಮಂತ್ರಿ ಸಿದ್ದರಾಮಯ್ಯ ಸಲ್ಲಿಸಿದ್ದ ಅರ್ಜಿಯನ್ನು ವಜಾಗೊಳಿಸಿದ ಹೈಕೋರ್ಟ್, ತನಿಖೆಗೆ ಆದೇಶಿಸಿದ ಜನಪ್ರತಿನಿಧಿಗಳ ನ್ಯಾಯಾಲಯ, ಲೋಕಾಯುಕ್ತದಿಂದ ಪ್ರಕರಣ ದಾಖಲು, ಸಿಎಂ ರಾಜೀನಾಮೆಗೆ ಬಿಜೆಪಿ ಬಿಗಿಪಟ್ಟು, ರಾಜಕೀಯ ಆರೋಪ ಪ್ರತ್ಯಾರೋಪ. ಗಂಗೇನಹಳ್ಳಿ ಡಿನೋಟಿಫಿಕೇಶನ್ ಪ್ರಕರಣದಲ್ಲಿ ಲೋಕಾಯುಕ್ತ ವಿಚಾರಣೆಯನ್ನ ಎದುರಿಸಿದ ಮಾಜಿ ಮುಖ್ಯಮಂತ್ರಿಗಳಾದ ಎಚ್ ಡಿ ಕುಮಾರಸ್ವಾಮಿ ಮತ್ತು ಯಡಿಯೂರಪ್ಪ. ಇವು ರಾಜ್ಯದ ಈ ವಾರದ ಸುದ್ದಿಗಳಾದರೆ, ರಾಷ್ಟ್ರಮಟ್ಟದಲ್ಲಿ ಹರ್ಯಾಣ ಮತ್ತು ಜಮ್ಮು ಕಾಶ್ಮೀರ ಚುನಾವಣಾ ಕಣ ರಂಗೇರಿದೆ. ಹರ್ಯಾಣದಲ್ಲಿ ರಾಜಕೀಯ ಚಟುವಟಿಕೆಗಳು ಬಿರುಸುಗೊಂಡಿದ್ದು ಮತದಾನದ ದಿನ ಹತ್ರ ಆಗ್ತಾ ಇದೆ. ರಾಜ್ಯ ಮತ್ತು ರಾಷ್ಟ್ರದ ಈ ಸುದ್ದಿಗಳನ್ನ ವಿವರವಾಗಿ ನೋಡೋಣ. ನಮಸ್ಕಾರ, ಇದು ಈ ವಾರ ಕಾರ್ಯಕ್ರಮ. ಮಂಗಳವಾರ ರಾಜ್ಯ ಹೈಕೋರ್ಟ್ ಏಕಸದಸ್ಯ ಪೀಠ ಮೂಡಾ ಪ್ರಕರಣದಲ್ಲಿ ಕಾಯ್ದಿರಿಸಿದ್ದ ತನ್ನ ತೀರ್ಪನ್ನು ಪ್ರಕಟ ಮಾಡಿತು. ಮುಖ್ಯಮಂತ್ರಿಗಳು ಸಲ್ಲಿಸಿದ್ದ ಅರ್ಜಿಯನ್ನು ವಜಾಗೊಳಿಸಿದ ನ್ಯಾಯಾಲಯ ರಾಜ್ಯಪಾಲರ ಕ್ರಮವನ್ನು ಎತ್ತಿ ಹಿಡಿದಿತ್ತು. ಪ್ರಕರಣದಲ್ಲಿ ಫಲಾನುಭವಿ ಅರ್ಜಿದಾರರ ಪತ್ನಿಯೇ ಆಗಿರೋದ್ರಿಂದ ತನಿಖೆಯ ಅಗತ್ಯವನ್ನು ಒತ್ತಿ ಹೇಳಿತ್ತು. ಹೈಕೋರ್ಟ್ ಆದೇಶದ ನಂತರ ಜನಪ್ರತಿನಿಧಿಗಳ ವಿಶೇಷ ನ್ಯಾಯಾಲಯ ಮೈಸೂರು ಲೋಕಾಯುಕ್ತ ಎಸ್ಪಿಗೆ FIR ಅನ್ನು ದಾಖಲಿಸಿ 3 ತಿಂಗಳ ಒಳಗೆ ತನಿಖೆ ನಡೆಸಿ ವರದಿಯನ್ನು ಸಲ್ಲಿಸುವಂತೆ ಸೂಚನೆ ಕೊಟ್ಟಿದೆ. ಅದರಂತೆ ಮೈಸೂರು ಲೋಕಾಯುಕ್ತ ಎಸ್ಪಿ ನಿನ್ನೆ ಸಿದ್ದರಾಮಯ್ಯ ಸೇರಿ ಇತರರ ವಿರುದ್ಧ FIR ಅನ್ನು ದಾಖಲು ಮಾಡಿದ್ದಾರೆ. FIR ನಲ್ಲಿ A1 CM Siddaramaiah ಅವರಿದ್ರೆ, A2 ಅವರ ಪತ್ನಿ ಪಾರ್ವತಿ ಅವರು, A3 ಅವರ ಭಾಮೈದ ಮಲ್ಲಿಕಾರ್ಜುನ್ ಸ್ವಾಮಿ, A4 Devaraju, A5 ಅಧಿಕಾರಿಗಳನ್ನ ಮಾಡಲಾಗಿದೆ. ಪ್ರಕರಣದ ತನಿಖೆ ಈಗಾಗಲೇ ಆರಂಭ ಆಗಿದೆ. ಭಾರತೀಯ ದಂಡ ಸಂಹಿತೆ ಕಾಯ್ದೆಯ ಕಲಂ 120B, 166, 403, 406, 420, 426, 465, 486, 340, 351 ಹಾಗೂ ಭ್ರಷ್ಟಾಚಾರ ಪ್ರತಿಬಂಧಕ ಕಾಯ್ದೆ 1988ರ ಕಲಂ 9, 13, ಬೇನಾಮಿ ಆಸ್ತಿ ವಹಿವಾಟು ತಡೆ ಕಾಯ್ದೆ 1988ರ ಕಲಂ 3, 53, 54 ಹಾಗೂ ಕರ್ನಾಟಕ ಭೂ ಕಬಳಿಕೆ ಕಾಯ್ದೆ 2011ರ ಕಲಂ 3, 4ರ ಅಡಿಯಲ್ಲಿ ಪೊಲೀಸರು ತನಿಖೆಯನ್ನು ನಡೆಸಲಿದ್ದಾರೆ. 3-4 ದಶಕದ ಭೂಮಿಯ ಒಡೆತನ, ಮಾರಾಟ, ಸಿಎಂ ಕುಟುಂಬಕ್ಕೆ ಭೂಮಿ ಬಂದ ಬಗೆ, ಮೂಡಾ ಒತ್ತುವರಿ, ಬದಲಿ ಸೈಟು ಹಂಚಿಕೆ ಎಲ್ಲವನ್ನ ಲೋಕಾಯುಕ್ತ ವಿವರವಾಗಿ ತನಿಖೆ ಮಾಡಲಿದೆ. ಹೈಕೋರ್ಟ್ ತೀರ್ಪು ಮತ್ತು ಸಿಎಂ ವಿರುದ್ಧ FIR ದಾಖಲಾಗಿರುವುದು ವಿಪಕ್ಷಗಳಿಗೆ ಅಸ್ತ್ರ ಸಿಕ್ಕಂತಾಗಿದೆ. ಬಿಜೆಪಿ ಸಿಎಂ ರಾಜೀನಾಮೆಗೆ ಪಟ್ಟು ಹಿಡಿದು ರಾಜ್ಯದ ಅನೇಕ ಭಾಗಗಳಲ್ಲಿ ಪ್ರತಿಭಟನೆಯನ್ನು ನಡೆಸಿದೆ. ನೈತಿಕ ಹೊಣೆಯನ್ನ ಹೊತ್ತು ರಾಜೀನಾಮೆ ನೀಡಿ ಅಂತ ಆಗ್ರಹಿಸಿದೆ. ಹರ್ಯಾಣ ಚುನಾವಣೆಯಲ್ಲಿ ಪ್ರಧಾನಿ ಮೋದಿ ಕರ್ನಾಟಕ ಸಿಎಂ ಭೂ ಹಗರಣ ಅಂತ ಈ ವಿಚಾರವನ್ನ ಪ್ರಸ್ತಾಪ ಮಾಡಿದ್ದಾರೆ. ಈ ನಡುವೆ ಕೇಂದ್ರ ಮಂತ್ರಿ ಕುಮಾರಸ್ವಾಮಿ ಅವರು ರಾಜಕೀಯ ಆರೋಪವನ್ನ ಮಾಡ್ತಾ ಇದ್ರು ಕೂಡ ಮುಖ್ಯಮಂತ್ರಿಗಳ ರಾಜೀನಾಮೆಯನ್ನ ಕೇಳೋದಿಲ್ಲ ಅಂತ ಹೇಳಿದ್ದಾರೆ. ವಿಪಕ್ಷಗಳಿಂದ ಒತ್ತಡ ಒಂದ್ ಕಡೆ ಆದ್ರೆ ಮತ್ತೊಂದ್ ಕಡೆ ಸ್ವಪಕ್ಷದವರಿಂದಲೇ ಸಣ್ಣದಾಗಿ ಹುದ್ದೆ ತೊರೀರಿ ಅನ್ನೋ ಕೂಗು ಈಗ ಕೇಳತೊಡಗಿದೆ. ಮಾಜಿ ಸ್ಪೀಕರ್ ಕೆಬಿ ಕೋಳಿವಾಡ ಅವರಿಂದ ಇದು ಆರಂಭ ಆಗಿದೆ. ಆದರೆ ಕಾಂಗ್ರೆಸ್ನ ಹೈಕಮಾಂಡ್, ಮಂತ್ರಿಮಂಡಲ, ಶಾಸಕರು, ಪಕ್ಷ ಸಿದ್ದರಾಮಯ್ಯ ಬೆಂಬಲಕ್ಕೆ ನಿಂತಿದ್ದು ತಪ್ಪೇ ಮಾಡಿಲ್ಲ, ರಾಜೀನಾಮೆ ನೀಡೋ ಪ್ರಶ್ನೆನೇ ಇಲ್ಲ, ತನಿಖೆಯನ್ನು ಎದುರಿಸೋಕೆ ಸಿದ್ಧ ಅಂತ ಹೇಳ್ತಿದ್ದಾರೆ. ಕೇಂದ್ರ ಬಿಜೆಪಿ ಪ್ರಧಾನಿ ನರೇಂದ್ರ ಮೋದಿ ರಾಜಭವನವನ್ನ ಬಳಸಿ ಸರ್ಕಾರ ಉರುಳಿಸುವ ಸಂಚು ನಡೆಸಿದೆ ಅಂತ ಸರ್ಕಾರದವರು ಆರೋಪ ಮಾಡ್ತಾ ಇದ್ದಾರೆ. ವಿಪಕ್ಷ ಬಿಜೆಪಿ ಮುಖ್ಯಮಂತ್ರಿ ಸಿದ್ದರಾಮಯ್ಯ ಅವರ ರಾಜೀನಾಮೆಯನ್ನ ಕೇಳ್ತಾ ಇದೆ. ಇದಕ್ಕೆ ಮುಖ್ಯಮಂತ್ರಿಗಳು ಉತ್ತರವನ್ನು ಕೊಟ್ಟಿದ್ದಾರೆ. ಚುನಾವಣಾ ಬಾಂಡ್ ಪ್ರಕರಣದಲ್ಲಿ ಬೆಂಗಳೂರಿನಲ್ಲೇ ವಿತ್ತ ಸಚಿವೆ ನಿರ್ಮಲಾ ಸೀತಾರಾಮನ್ ಅವರ ವಿರುದ್ಧ ಪ್ರಕರಣ ದಾಖಲಾಗಿದೆ, ಅಂದ್ರೆ FIR ದಾಖಲಾಗಿದೆ. ಹಾಗಾದ್ರೆ ಅವ್ರು ರಾಜೀನಾಮೆ ಕೊಡ್ತಾರಾ? ಅವರ ರಾಜೀನಾಮೆಯನ್ನ ನೀವು ಕೇಳ್ತೀರಾ? ಅವರ ರಾಜೀನಾಮೆಯನ್ನ ಪ್ರಧಾನಿ ಪಡೆದುಕೊಳ್ತಾರಾ ಅನ್ನೋ ಪ್ರಶ್ನೆಯನ್ನ ಕಾಂಗ್ರೆಸ್ನವರು ಮತ್ತು ಮುಖ್ಯಮಂತ್ರಿಗಳು ಮಾಡ್ತಾ ಇದ್ದಾರೆ. ಮೂಡಾ ಪ್ರಕರಣವನ್ನ ಹಲವು ಆಯಾಮಗಳಲ್ಲಿ ನಾವು ನೋಡ್ಬೇಕಿದೆ. ರಾಜಕೀಯ, ಕಾನೂನಾತ್ಮಕ ಮತ್ತು ನೈತಿಕ ನೆಲೆಗಟ್ಟಿನಲ್ಲಿ ಇದನ್ನ ಅರ್ಥ ಮಾಡಿಕೊಳ್ಳೋ ಪ್ರಯತ್ನವನ್ನ ನಾವಿಲ್ಲಿ ಮಾಡಬಹುದು. ಮೊದಲನೇದಾಗಿ ನೈತಿಕವಾಗಿಯೇ ವಿಪಕ್ಷಗಳು ಮತ್ತು ಇತರರು ರಾಜೀನಾಮೆಯನ್ನ ಕೇಳ್ತಿರೋದ್ರಿಂದ ಅದನ್ನೇ ನಾವು ಮಾತಾಡೋದಾದ್ರೆ, ತಮ್ಮ 4 ದಶಕದ ರಾಜಕೀಯದಲ್ಲಿ ಕಪ್ಪು ಚುಕ್ಕೆ ಇಲ್ಲ ಅಂತಿದ್ದ ಸಿದ್ದರಾಮಯ್ಯನವರ ಬಿಳಿ ಪಂಚೆಗೆ ಸಣ್ಣದಾಗಿ ಕಪ್ಪು ಕಲೆ ಅಂಟಿದೆ. ಪ್ರಕರಣದಲ್ಲಿ ಅವರ ಪಾತ್ರ ಇದೆಯೋ, ಇದ್ರೆ ಎಷ್ಟು ಅನ್ನುವ ತನಿಖೆ ಆಗುತ್ತಿದೆ. ಆದ್ರೂ ಅವರ ಕುಟುಂಬ ಫಲಾನುಭವಿ ಅನ್ನೋದ್ರಲ್ಲಿ ಅನುಮಾನ ಇಲ್ಲ. ಮೂಡಾದಲ್ಲಿ ಅಕ್ರಮ ನಡೆದಿರೋದು ಮೇಲ್ನೋಟಕ್ಕೆ ಕಾಣಿಸ್ತಾ ಇದೆ. ಆದ್ರೆ ವಿಪಕ್ಷಗಳಿಗೆ ಅಲ್ಲದೆ ಇದ್ರೂ ತಮ್ಮ ಇಷ್ಟು ವರ್ಷದ ರಾಜಕೀಯ ಜೀವನಕ್ಕೆ ಮತ್ತು ಜನತೆಗೆ ಅವರು ನೈತಿಕವಾಗಿ ಉತ್ತರ ಕೊಡಬೇಕಾಗತ್ತೆ. ಏನೂ ಮಾಡೇ ಇಲ್ಲ, ಭೂಮಿ ನ್ಯಾಯಬದ್ಧವಾಗಿ ಬಂದಿದೆ, ಯಾವ ಗೋಲ್ಮಾಲ್ ನಡೆದಿಲ್ಲ ಅನ್ನೋದಾದ್ರೆ 50-50ರ ನಿಯಮವನ್ನ ರದ್ದು ಮಾಡಿದ್ದು ಯಾಕೆ? ಬೇರೆ ಯಾರಿಗೂ ಆ ಸ್ಥಳದಲ್ಲಿ ಸಿಗದ ಬದಲಿ ನಿವೇಶನ ನಿಮಗೆ ಮಾತ್ರ ಸಿಕ್ಕಿದ್ ಹೇಗೆ? ಕುಟುಂಬದಲ್ಲಿ ಇಷ್ಟೆಲ್ಲಾ ನಡೀತಾ ಇದ್ರು ಕೂಡ ನಿಮ್ ಗಮನಕ್ಕೆ ಬಾರದೆ ಹೋಯ್ತಾ? ತಮ್ಮ ಪತ್ನಿ ಯಾವತ್ತೂ ಕೂಡ ಸಾರ್ವಜನಿಕವಾಗಿ ಕಾಣಿಸ್ಕೊಂಡವರೇ ಅಲ್ಲ. ಅವರು ಭೂಮಿ ವಿಚಾರದಲ್ಲಿ ಪತ್ರವನ್ನ ಬರೆದ್ರ? ಅವ್ರ ಕೈಯಲ್ಲಿ ಬರ್ಸ್ತೋರ್ ಯಾರು? ಇದು ತಮ್ಮ ಗಮನಕ್ಕೆ ಬಂದಿಲ್ವಾ? ಇವೆಲ್ಲ ಪ್ರಶ್ನೆಗಳು ಕೂಡ ನಿಮ್ ಮುಂದಿವೆ. ಈಗ ಸಿಬಿಐ ತನಿಖೆ ಭೀತಿಯಿಂದ ಅದಕ್ಕಿದ್ದ ಮುಕ್ತ ಅವಕಾಶವನ್ನೇ ಸಂಪುಟದ ಅಧಿಕಾರದ ಮೂಲಕ ಕಿತ್ಕೊಂಡಿದ್ದೀರಿ. ಆದ್ರೆ ಲೋಕಾಯುಕ್ತ ನಿಷ್ಪಕ್ಷ ತನಿಖೆಯನ್ನ ನಡೆಸುತ್ತಾ? ಕೇಂದ್ರ ಮಟ್ಟದಲ್ಲಿ ಸಿಬಿಐ, ಇಡಿ ದುರ್ಬಳಕೆ ಎನ್ನುವ ನೀವು ಕರ್ನಾಟಕದಲ್ಲಿ ಲೋಕಾಯುಕ್ತ ದುರ್ಬಳಕೆ ಆಗೋದಿಲ್ಲ ಅನ್ನುವ ಗ್ಯಾರಂಟಿಯನ್ನ ಹೇಗ್ ಕೊಡ್ತೀರಿ? ಹಿಂದೆ ಯಡಿಯೂರಪ್ಪನವರು ಮುಖ್ಯಮಂತ್ರಿ ಆಗಿದ್ದ ಸಂದರ್ಭದಲ್ಲಿ ಸಿಎಂ ರಾಜೀನಾಮೆಗೆ ಆಗ್ರಹಿಸಿದ್ದ ತಾವು ಈಗ ಅಧಿಕಾರ ತೊರಿಬೇಕಾದ ಸ್ಥಾನದಲ್ಲಿ ನೀವಿದ್ದೀರಿ. ನಿಮ್ಮ ಸಮಾಜವಾದದ ಹಿನ್ನೆಲೆ ಮತ್ತು ಇಲ್ಲಿಯವರೆಗಿನ ನಿಮ್ಮ ರಾಜಕೀಯ ಜೀವನ ಮತ್ತು ನಡೆ ಈ ಪ್ರಕ್ರಿಯೆಗೆ ಒತ್ತಾಯಿಸುತ್ತೆ. ಗೋಧ್ರಾದಲ್ಲಿ ನರೇಂದ್ರ ಮೋದಿ ರಾಜೀನಾಮೆಯನ್ನ ಕೊಟ್ಟಿದ್ರ? ಕುಮಾರಸ್ವಾಮಿ ರಾಜೀನಾಮೆ ಕೊಡ್ತಾರಾ ಅಂತ ಕೇಳೋದು ನಿಮ್ಮನ್ನ ನೀವು ಕ್ಲೀನ್ ಅಂತ ಕರೆದುಕೊಳ್ಳುವ ಹಕ್ಕನ್ನೇ ಕಸಿದಿದೆ. ಬೇರೆಲ್ಲ ರಾಜಕಾರಣಿಗಳಿಗಿಂತ ತಾವೇನೂ ಭಿನ್ನ ಅಲ್ಲ, ಎಲ್ರೂ ಅಕ್ರಮ ಮಾಡಿದ್ದಾರೆ, ತಪ್ಪೆಸಗಿದ್ದಾರೆ, ನಂದನ್ ಮಾತ್ರ ಯಾಕೆ ಕೇಳ್ತೀರಿ ಅನ್ನೋ ಹಾಗಿದೆ ನಿಮ್ಮ ವರ್ತನೆ. FIR ದಾಖಲಾಗಿ ವಿಚಾರಣೆ ಎದುರಿಸುವಾಗ ಆ ತನಿಖೆ ಸರಿಯಾಗಿ ನಡೆಯೋಕಾದ್ರೂ ತಾವು ಹುದ್ದೆಯಿಂದ ಇಳಿದ್ರೆ ಉತ್ತಮ ಅಲ್ವಾ? ಇಲ್ಲ ತನಿಖೆ ಮೇಲೆ ಪ್ರಭಾವ ಎನ್ನುವ ಆರೋಪ ಮುಂದೆ ಕೂಡ ಬಂದ್ರೂ ಬರ್ಬೋದು. ಬೇರೆಯವರಿಗಿಂತ ಕಡಿಮೆ ಅನ್ನಬಹುದೇ ಹೊರತು ಏನನ್ನೂ ಮಾಡಿಲ್ಲ ಎನ್ನುವ ನೈತಿಕ ಬಲ ಇದರಿಂದ ಕುಸಿದು ಹೋಗಿದೆ. ಆದ್ರೆ ಇವತ್ತಿನ ರಾಜಕೀಯದಲ್ಲಿ ಈ ನೈತಿಕತೆಯನ್ನ ಅನ್ವಯಿಸಿ ಮಾತಾಡ್ಬೇಕಾ ಅನ್ನೋ ಜಿಜ್ಞಾಸೆ ಕೂಡ ಇಲ್ಲಿ ಕಾಡುತ್ತೆ. ಸ್ವಜನ ಪಕ್ಷಪಾತವಿಲ್ಲದ, ಭ್ರಷ್ಟಾಚಾರ ಮಾಡದ ರಾಜಕಾರಣಿಗಳೇ ಇವತ್ತಿಗಿಲ್ಲ ಅಂತಾನೆ ಹೇಳ್ಬೋದೇನೋ. ಸಾವಿಲ್ಲದ ಮನೆಯ ಸಾಸಿವೆ ತರೋಕೆ ಸಾಧ್ಯವಿಲ್ವಲ್ಲ, ಹಾಗೇನೆ ಮೌಲ್ಯಾಧಾರಿತ ರಾಜಕಾರಣವೇ ಇಲ್ಲದೆ ಇರುವಾಗ ಎಲ್ಲಿಯ ನೈತಿಕತೆ ಪ್ರಶ್ನೆ? ಚೆಕ್ನಲ್ಲಿ ಲಂಚ ಸ್ವೀಕರಿಸಿದ, ಡಿನೋಟಿಫಿಕೇಶನ್ ಪ್ರಕರಣದಲ್ಲಿ ಜೈಲಿಗೆ ಹೋಗಿ ಬಂದ ಯಡಿಯೂರಪ್ಪ ಅವರ, ಅವರ ಈ ಕಾರ್ಯದಲ್ಲಿ ಪಾಲುದಾರರಾದ ಇವತ್ತಿನ ಬಿಜೆಪಿ ರಾಜ್ಯಾಧ್ಯಕ್ಷ ಯಡಿಯೂರಪ್ಪ ಪುತ್ರ ವಿಜಯೇಂದ್ರ ಅವರ, ಅಕ್ರಮ ಗಣಿಗಾರಿಕೆ ಪಿತಾಮಹ ನ್ಯಾಯಾಧೀಶರಿಗೆ ಲಂಚ ಕೊಡೋಕ್ ಮುಂದಾದ ಜನಾರ್ದನ್ ರೆಡ್ಡಿನ, ಪ್ರಕರಣದ ವಿಚಾರಣೆ ಎದುರಿಸ್ತಿರೋ ಕುಮಾರಸ್ವಾಮಿ ಅವರ ಯಾರಿಗಿದೆ ನೈತಿಕತೆ? ಮಣಿಪುರ ಹೊತ್ತಿ ಉರಿದ್ರೂ ಕೂಡ ರಾಜೀನಾಮೆ ನೀಡಿದ ಬಿಜೆಪಿ ಮುಖ್ಯಮಂತ್ರಿ. ಚುನಾವಣಾ ಬಾಂಡ್ ಅಸಂವಿಧಾನಿಕ, ಭ್ರಷ್ಟಾಚಾರ ನಡೆದಿದೆ ಅಂತ ಸುಪ್ರೀಂ ಕೋರ್ಟ್ ಹೇಳಿದ್ರು ಕೂಡ ಅದನ್ನ ಜಾರಿಗೆ ತಂದ ಪ್ರಧಾನಿಯಾಗ್ಲಿ, ವಿತ್ತ ಸಚಿವರಾಗ್ಲಿ, ಸಂಪುಟದ ಇತರೆ ಮಂತ್ರಿಗಳಾಗ್ಲಿ ರಾಜೀನಾಮೆ ಕೊಟ್ಟಿಲ್ಲ. ಕೋಟ್ಯಾಂತರ ರೂಪಾಯಿ ಭ್ರಷ್ಟಾಚಾರ ಆರೋಪ ಎದುರಿಸ್ತಾ ಇದ್ದ ಅಜಿತ್ ಪವಾರ್ ಅವರನ್ನ ಕರೆದುಕೊಂಡು ಸರ್ಕಾರವನ್ನ ಬೀಳಿಸಿ ನೀವು ಅಧಿಕಾರಕ್ಕೆ ಏರ್ತೀರಿ, ಇನ್ನೆಲ್ಲಿ ನೈತಿಕತೆ? ನೂರಾರು ಹೆಣ್ಣು ಮಕ್ಕಳ ಅಶ್ಲೀಲ ವಿಡಿಯೋ ಮಾಡಿ ಅತ್ಯಾಚಾರ ಆರೋಪದಲ್ಲಿ ಜೈಲಲ್ಲಿರೋ ತಮ್ಮ ಸಹೋದರನ ಪುತ್ರನ ಕೃತ್ಯಕ್ಕೆ ಕಾನೂನು ಕ್ರಮ ಅಂದ್ರೆ ಸಾಕ ಕುಮಾರಸ್ವಾಮಿ ಅವರೇ? ಅಲ್ಲಿ ನಿಮ್ಮ ನೈತಿಕತೆ ತೋರಿಸ್ಬೇಕಲ್ವಾ? ನಿಮ್ಮದೇ ಕುಟುಂಬ ಅಲ್ವಾ ಅದು? ಅವರಿಗೆ ಟಿಕೆಟ್ ಕೊಟ್ಟು ಅವರ ಪರ ಮತ ಕೇಳಿ ಅವನೂ ನನ್ ಮಗ ಅಂದಿದ್ದು ನೀವೇ ಅಲ್ವಾ? ಮಗ ಮಾಡಿದ ಕೃತ್ಯದ ಜವಾಬ್ದಾರಿ ತಂದೆಗಿಲ್ವಾ? ಹೀಗ್ ಕೇಳ್ತಾ ಹೋದ್ರೆ ನೈತಿಕತೆಯ ಪ್ರಶ್ನೆಗಳು ಮುಗಿಯೋದೇ ಇಲ್ಲ. ಇವರೆಲ್ಲ ಸಿದ್ದರಾಮಯ್ಯ ರಾಜೀನಾಮೆ ಕೇಳಿದ್ರೆ ನಿಮ್ಗಿಂತ ಇವರೆಷ್ಟೋ ಪರವಾಗಿಲ್ಲ ಅಂತ ಜನಕ್ಕೆ ಅನ್ಸಿದ್ರು ಕೂಡ ಅಚ್ಚರಿ ಇಲ್ಲ. ಇನ್ನಿದನ್ನ ನಾವು ಕಾನೂನಾತ್ಮಕವಾಗಿ ನೋಡೋದಾದ್ರೆ ಇದರಲ್ಲಿ ಸಿದ್ದರಾಮಯ್ಯನವರ ಪಾತ್ರವನ್ನ ತಾಂತ್ರಿಕವಾಗಿ ಸಾಬೀತುಪಡಿಸೋಕೆ ಸಾಧ್ಯನಾ ಅನ್ನೋದನ್ನ ತನಿಖೆ ನಂತರ ನೋಡ್ಬೇಕಾಗತ್ತೆ. ಯಾಕಂದ್ರೆ ಇಡೀ ಪ್ರಕರಣದಲ್ಲಿ ಲಿಖಿತವಾಗಿ ಸಿದ್ದರಾಮಯ್ಯನವರು ಯಾವ ಹಂತದಲ್ಲೂ ಆದೇಶ ನೀಡಿದ್ದಾಗ್ಲಿ, ಸಹಿ ಮಾಡಿದ್ದಾಗ್ಲಿ, ಶಿಫಾರಸು ಮಾಡಿದ್ದಾಗ್ಲಿ ಇಲ್ಲ. ಇದನ್ನೇ ಬಳಸಿ ಅವರು ಬಚಾವಾಗ್ಲೂಬಹುದು. ಅವರು ರಾಜಕೀಯವಾಗಿ ಸ್ಥಾನಕ್ಕೆ ಬಂದಿದ್ದೇ ಅಧಿಕಾರ ದುರ್ಬಳಕೆ, ಸ್ವಜನ ಪಕ್ಷಪಾತ, ಫೋರ್ಜರಿ, ಮೋಸ ಹೇಗಾಗತ್ತೆ ಅನ್ನೋದು ಇಲ್ಲಿರೋ ಪ್ರಶ್ನೆ. ಅವರ ವಿರುದ್ಧ ದಾಖಲಾಗಿರೋ ಸೆಕ್ಷನ್ಗಳ ಅಡಿ ಅವರ ಅಪರಾಧ ಸಾಬೀತುಪಡಿಸುವ ದಾಖಲೆಗಳಂತೂ ಸದ್ಯಕ್ಕೆ ಕಾಣಿಸ್ತಿಲ್ಲ. ಲೋಕಾಯುಕ್ತ ತನಿಖೆ ವೇಳೆ ಸಿಕ್ಕರೆ ಸರಿ, ಇಲ್ಲದೆ ಇದ್ರೆ ಸಿದ್ದರಾಮಯ್ಯ ಪರೋಕ್ಷ ಪ್ರಭಾವ ಬೀರಿದ್ರೂ ಕೂಡ ಅದನ್ನ ಸಾಬೀತುಪಡಿಸೋದು ಕಷ್ಟ ಸಾಧ್ಯ. ತನಿಖೆಯನ್ನ ಎದುರಿಸೋಕೆ ಮೊದಲೇ ಸಿದ್ಧವಾಗಿದ್ರೆ ಈ ಪ್ರಕರಣ ಈ ಮಟ್ಟದಲ್ಲಿ ಸದ್ದು ಮಾಡ್ತಿರ್ಲಿಲ್ವೇನೋ. ಹೈಕೋರ್ಟ್ ಈಗ ತನ್ನ ಮೊದಲ ಆದೇಶದ ಮೂಲಕ ಭ್ರಷ್ಟಾಚಾರದ ಅನುಮಾನವನ್ನ ವ್ಯಕ್ತಪಡಿಸಿ ತನಿಖೆಗೆ ಆದೇಶ ಕೊಟ್ಟಿದ್ದು ಸಿದ್ದರಾಮಯ್ಯ ಅವರಿಗೆ ಆದ ಕಾನೂನಾತ್ಮಕ ಹಿನ್ನಡೆ. ಪ್ರಕರಣದಲ್ಲಿ ಅಕ್ರಮ ಭ್ರಷ್ಟಾಚಾರ ನಡೆದಿದೆ ಅಂತ ಸಾಬೀತಾದ್ರೂ ಅದನ್ನ ಸಿಎಂ ತನಕ ತಂದು ಅದನ್ನ ಸಾಬೀತುಪಡಿಸುವ ಸಾಕ್ಷ್ಯ ಇದೆಯಾ ಅನ್ನೋದು ಈಗಿರೋ ಪ್ರಶ್ನೆ. ಇನ್ನಿದನ್ನ ನೋಡ್ಲೇಬೇಕಾದ ಆಯಾಮ ಅಂತಂದ್ರೆ ಅದು ರಾಜಕೀಯದ್ದು. ರಾಜಭವನ ರಾಜಕೀಯಕ್ಕೆ ಬಳಕೆ ಆಗಿದೆ ಅನ್ನೋದ್ರಲ್ಲಿ ಹೆಚ್ಚೇನು ಅನುಮಾನಗಳು ಉಳಿದಿಲ್ಲ. ಬಿಜೆಪಿಯೇತರ ರಾಜ್ಯಗಳಲ್ಲಿ ರಾಜಭವನದ ಮೂಲಕ ಸರ್ಕಾರವನ್ನ ಅಸ್ಥಿರ ಮಾಡ್ತಾ ಇರುವ ಪಟ್ಟಿಗೆ ಕರ್ನಾಟಕ ಸೇರ್ಪಡೆಯಾಗಿದೆ. ರಾಜ್ಯಪಾಲರು ಪದೇ ಪದೇ ಬರೀತಾ ಇದ್ದ ಪತ್ರಕ್ಕೆ ಮುಖ್ಯ ಕಾರ್ಯದರ್ಶಿಗಳು ಉತ್ತರ ನೀಡದಂತೆ ಸಂಪುಟ ತೀರ್ಮಾನ ತೆಗೆದುಕೊಂಡಿದೆ. ಉತ್ತರವನ್ನ ಕೊಡಬೇಕು ಅಂತಿದ್ರೆ ಸಂಪುಟವೇ ಕೊಡತ್ತೆ ಅಂತ ಹೇಳಿದೆ. ಸಾವಿರಾರು ಕೋಟಿ ಲೂಟಿ ಹೊಡೆದ, ತಾವೇ ಬಹಳ ದೊಡ್ಡ ಭ್ರಷ್ಟಾಚಾರಿಗಳು ಅಂತ ಹೇಳಿದ್ದ ಅನೇಕರ ಪಕ್ಷದ ಜೊತೆ ನರೇಂದ್ರ ಮೋದಿ ಅವರು ಮೈತ್ರಿಯನ್ನ ಮಾಡಿಕೊಂಡು ಸರ್ಕಾರ ನಡೆಸ್ತಾ ಇದ್ದಾರೆ. ಸಿದ್ದರಾಮಯ್ಯನವರು ಸೈದ್ಧಾಂತಿಕ ಬದ್ಧತೆಯ ವ್ಯಕ್ತಿ. ಅವರನ್ನ ಹಿಮ್ಮೆಟ್ಟಿಸೋದು ಬಿಜೆಪಿ ಮತ್ತು ಮೋದಿಗೆ ಬೇಕಿದೆ. ಕಾಂಗ್ರೆಸ್ ಅಧಿಕಾರದಲ್ಲಿರೋ ಬಗ್ಗೆ ಅವರಿಗೆ ಯಾವುದೇ ತಕರಾರಿಲ್ಲ. ಆದ್ರೆ ಆ ಸ್ಥಾನದಲ್ಲಿ ಸಿದ್ದರಾಮಯ್ಯನವರಿರೋದೇ ಅವರಿಗೆ ಈಗ ಕಷ್ಟ ಆಗ್ತಾ ಇರೋದು. ನರೇಂದ್ರ ಮೋದಿ ಅವರಿಗೆ ಕರ್ನಾಟಕದಲ್ಲಿನ ಹಿನ್ನಡೆ ಮತ್ತು ಸಿದ್ದರಾಮಯ್ಯನವರ ನಡೆ ಬಹಳ ಸಂಕಷ್ಟವನ್ನ ತಂದಿಟ್ಟಿದೆ. ಯಾರೂ ಮಾತಾಡದ ಸಂದರ್ಭದಲ್ಲಿ, ಅಂದ್ರೆ ಹಿಂದೆ ನರೇಂದ್ರ ಮೋದಿ ಮತ್ತವರ ನೀತಿಯನ್ನ ತರಾಟೆಗೆ ತೆಗೆದುಕೊಳ್ತಾ ಇದ್ದ ದೇಶದ ಕೆಲವೇ ಕೆಲವು ನಾಯಕರಲ್ಲಿ ಸಿದ್ದರಾಮಯ್ಯ ಕೂಡ ಒಬ್ಬರು. ಒಂದು ವೇಳೆ ಸಿದ್ದರಾಮಯ್ಯ ಅವರನ್ನ ಪದಚ್ಯುತಗೊಳಿಸೋಕೆ ಬಿಜೆಪಿ ಯಶಸ್ವಿ ಆಗಿದ್ದೇ ಆದ್ರೆ ಅದು ಕಾಂಗ್ರೆಸ್ ಮತ್ತು ಬಿಜೆಪಿಯೇತರ ಇತರ ರಾಜ್ಯ ಸರ್ಕಾರದ ಮೇಲೂ ಪರಿಣಾಮವನ್ನ ಬೀರ್ಲಿದ್ದು ಸರ್ಕಾರ ಅಸ್ಥಿರಗೊಳ್ಳುವ ಸಾಧ್ಯತೆ ಇದೆ. ಹಿಮಾಚಲ ಪ್ರದೇಶ, ತೆಲಂಗಾಣದಲ್ಲೂ ಕೂಡ ಕಾಂಗ್ರೆಸ್ ಬಲವನ್ನ ಕಳೆದುಕೊಳ್ಳಬಹುದು. ಸಿದ್ದರಾಮಯ್ಯ ಅವರನ್ನೇ ಹಣದ್ರೆ ಉಳಿದವರು ಯಾರೂ ಬಿಜೆಪಿಗೆ ಲೆಕ್ಕನೇ ಅಲ್ಲ. ತಮಿಳುನಾಡು, ಕೇರಳ, ಪಶ್ಚಿಮ ಬಂಗಾಳವನ್ನ ಉರುಳಿಸೋಕೆ ಮೋದಿ ಸೋತಿದ್ದಾರೆ. ಯಾಕೆಂದ್ರೆ ಇಲ್ಲೆಲ್ಲ ಅಧಿಕಾರದಲ್ಲಿರೋದು ಪ್ರಾದೇಶಿಕ ಪಕ್ಷಗಳು. ಪ್ರಧಾನಿ ನರೇಂದ್ರ ಮೋದಿ ಅವರು ಹರ್ಯಾಣ ಚುನಾವಣೆಯಲ್ಲಿ ಇದೇ ವಿಚಾರವನ್ನ ಪ್ರಸ್ತಾಪ ಮಾಡಿರೋದ್ರಿಂದ ಸಿದ್ದರಾಮಯ್ಯನವರು ಹುದ್ದೆಯಿಂದ ಇಳಿದ್ರೆ ಅದಕ್ಕೆ ಮತ್ತಷ್ಟು ಬಲ ಬರಲಿದೆ. ಮುಂಬರುವ ಮಹಾರಾಷ್ಟ್ರ, ಜಾರ್ಖಂಡ್ ಚುನಾವಣೆ ಮೇಲೆ ಇದು ನೇರ ಪರಿಣಾಮವನ್ನ ಬೀರಲಿದೆ. ಮಹಾರಾಷ್ಟ್ರದಲ್ಲಿ ಈಗಾಗಲೇ ಸಂಕಷ್ಟದಲ್ಲಿರೋ ಬಿಜೆಪಿಗೆ ಸಿದ್ದರಾಮಯ್ಯ ರಾಜೀನಾಮೆಯನ್ನ ಕೊಟ್ರೆ ಕೊಂಚ ಬಲ ಸಿಗತ್ತೆ. ಇದನ್ನೇ ಚುನಾವಣಾ ವಿಚಾರವನ್ನ ಆಗಿಸಲೂಬಹುದು. ತನಿಖಾ ಸಂಸ್ಥೆಗಳನ್ನ ಬಳಸಿ ಚುನಾಯಿತ ಸರ್ಕಾರಗಳನ್ನೇ ಉರುಳಿಸ್ತಿರುವ ಬಿಜೆಪಿ ರಾಜಕೀಯದ ಒಂದು ಭಾಗನೇ ಇದು. ಇದೇ ಕಾರಣಕ್ಕೆ ಸಿಬಿಐಗೆ ಇದ್ದ ಮುಕ್ತ ಅವಕಾಶವನ್ನೇ ರಾಜ್ಯ ಸಂಪುಟ ಕಿತ್ಕೊಂಡಿದೆ. ಇದನ್ನೇ ನೆಪವಾಗಿಟ್ಕೊಂಡು ಸಿಬಿಐ ಬಂದ್ರೆ ಏನಾಗಬಹುದು ಅಂತ ದೇಶದ ಅನೇಕ ಬಿಜೆಪಿಯೇತರ ನಾಯಕರ ವಿಚಾರದಲ್ಲಿ ನೋಡಿದೀವಿ. ಹಾಗಾಗಿ ರಾಜ್ಯ ಕಾಂಗ್ರೆಸ್ ಎಚ್ಚರಿಕೆಯ ಹೆಜ್ಜೆ ಇಟ್ಟಿದೆ. ನಗರಾಭಿವೃದ್ಧಿ ಪ್ರಾಧಿಕಾರದ ಪ್ರಕರಣವೊಂದು ಈ ಮಟ್ಟಿಗೆ ಸದ್ದಾಗ್ತಾ ಇರೋದು ಕೇವಲ ರಾಜಕೀಯ ಮತ್ತು ರಾಜಕೀಯ ಕಾರಣಕ್ಕೆ ಮಾತ್ರ. ಇನ್ನು ಈ ವಾರ ಗಂಗೇನಹಳ್ಳಿ ಡಿನೋಟಿಫಿಕೇಶನ್ ಪ್ರಕರಣಕ್ಕೆ ಸಂಬಂಧಪಟ್ಟಂತೆ ಮಾಜಿ ಮುಖ್ಯಮಂತ್ರಿಗಳಾದ ಯಡಿಯೂರಪ್ಪನವರು ಮತ್ತು ಕುಮಾರಸ್ವಾಮಿ ಅವರು ಲೋಕಾಯುಕ್ತ ವಿಚಾರಣೆಗೆ ಹಾಜರಾದರು. ಇದು ರಾಜಕೀಯ ಪಿತೂರಿ ಅಂತ ಕುಮಾರಸ್ವಾಮಿ ಅವರು ಹೇಳಿದ್ರು. ಕಾಂಗ್ರೆಸ್ ಬೇಕಂತಲೇ ತಮ್ಮ ಮೇಲೆ ಪ್ರಕರಣ ದಾಖಲಿಸಿದೆ, ಇದರಲ್ಲಿ ತಮ್ಮ ಪಾತ್ರ ಏನಿದೆ ಅಂತ ಪ್ರಶ್ನೆ ಮಾಡಿದ್ದಾರೆ. ಲೋಕಾಯುಕ್ತ ತನಿಖೆಗೆ ಮರುಜೀವ ಬಂದಿದೆ. ಮೂಡಾ ಪ್ರಕರಣದಲ್ಲಿ ನೇರವಾಗಿ ಎಲ್ಲೂ ಕೂಡ ಸಿದ್ದರಾಮಯ್ಯನವರು ಅಂದ್ರೆ ಮುಖ್ಯಮಂತ್ರಿಗಳು ಭಾಗಿಯಾದ ವಿವರ ಇಲ್ಲ. ಆದ್ರೆ ಇಲ್ಲಿ ಕುಮಾರಸ್ವಾಮಿ ಅವರು ಅಧಿಕಾರಿಗಳಿಗೆ ಸೂಚಿಸಿದ್ದು, ನಂತರ ಮತ್ತೆ ಪರಿಶೀಲನೆಗೆ ಸೂಚಿಸಿದ್ದು, ಅವರ ಅತ್ತೆ ಹೆಸರಿಗೆ ಅವರೇ ಸಿಎಂ ಆಗಿದ್ದಾಗ ಜಿಪಿಎ ಆಗಿದ್ದು, ನಂತರ ಯಡಿಯೂರಪ್ಪ ಅವರಿಂದ ಅಧಿಕಾರಿಗಳು ವಿರೋಧ ಮಾಡಿದ್ರು ಕೂಡ ಭೂಸ್ವಾಧೀನದಿಂದ ಕೈಬಿಟ್ಟು ಡಿನೋಟಿಫೈ ಮಾಡಿದ್ದು. ಅಂತಿಮವಾಗಿ ಕುಮಾರಸ್ವಾಮಿ ಅವರ ಪತ್ನಿ ಅನಿತಾ ಅವರ ಸಹೋದರ ಚನ್ನಪ್ಪ ಅವರಿಗೆ ಈ ಭೂಮಿ ಬಂದಿರೋದು. ಇಲ್ಲಿ ಭ್ರಷ್ಟಾಚಾರ, ಸ್ವಜನ ಪಕ್ಷಪಾತ ಕಾಣಿಸೋದಿಲ್ವಾ? ನಿಮ್ ವಿವೇಚನೆಗೆ ಬಿಡ್ತೀನಿ. ಇನ್ನು ರಾಷ್ಟ್ರಮಟ್ಟದಲ್ಲಿ ಹರ್ಯಾಣ ಮತ್ತು ಜಮ್ಮು ಕಾಶ್ಮೀರ ಚುನಾವಣೆ ಕಾವು ಜೋರಾಗೇ ಇದೆ. ಈ ವಾರ ಕಾಶ್ಮೀರದಲ್ಲಿ ಎರಡನೇ ಹಂತದ ಮತದಾನ ಮುಗಿದಿದ್ದು 54% ಮತದಾನ ಆಗಿದೆ. ಅಕ್ಟೋಬರ್ 1ನೇ ತಾರೀಕು ಮೂರನೇ ಹಂತ ಅಂದ್ರೆ ಕೊನೆಯ ಹಂತದ ಮತದಾನ ನಡೆಯಲಿದೆ. ಬಿಜೆಪಿ ಸೇರಿದಂತೆ ಕಾಂಗ್ರೆಸ್, ಎನ್ಸಿ, ಪಿಡಿಪಿ ಜನರನ್ನ ಸೆಳೆಯೋಕೆ ಅನೇಕ ಕಸರತ್ತನ್ನ ನಡೆಸಿವೆ. ಅಧಿಕಾರಕ್ಕೆ ಬಂದ್ರೆ ರಾಜ್ಯ ಸ್ಥಾನಮಾನವನ್ನ ಮರಳಿಸುವ ಭರವಸೆಯನ್ನ ಕಾಂಗ್ರೆಸ್ ಮತ್ತು ನ್ಯಾಷನಲ್ ಕಾನ್ಫರೆನ್ಸ್ ನೀಡಿವೆ. 370ನೇ ವಿಧಿ ರದ್ದತಿ ನಂತರದ ಚುನಾವಣಾ ಫಲಿತಾಂಶದ ಮೇಲೆ ಇಡೀ ದೇಶವೇ ಗಮನ ಹರಿಸಿದೆ. ಮತ್ತೊಂದು ಕಡೆ ಹರಿಯಾಣದ 90 ವಿಧಾನಸಭಾ ಕ್ಷೇತ್ರಗಳಿಗೆ ಅಕ್ಟೋಬರ್ 5ನೇ ತಾರೀಕು ಒಂದೇ ಹಂತದಲ್ಲಿ ಮತದಾನ ನಡೆಯಲಿದೆ. ಬಿಜೆಪಿ, ಕಾಂಗ್ರೆಸ್ ಮತ್ತು ಆಮ್ ಆದ್ಮಿ ಪಾರ್ಟಿ ನಡುವೆ ಪೈಪೋಟಿ ಇದ್ದು ಆಡಳಿತಾರೂಢ ಬಿಜೆಪಿ ಅಧಿಕಾರವನ್ನ ಕಳೆದುಕೊಳ್ಳುವ ಭೀತಿಯಲ್ಲಿದೆ. ಅಧಿಕಾರಕ್ಕೇರುವ ಸಾಧ್ಯತೆ ಇದ್ರೂ ಕೂಡ ಭಿನ್ನಮತ, ಪಕ್ಷ ವಿರೋಧಿ ಚಟುವಟಿಕೆಯಿಂದ ಕಾಂಗ್ರೆಸ್ ನಲುಗೆ ಹೋಗಿದೆ.
ಚುನಾವಣೆಗೆ ಕೆಲವೇ ದಿನಗಳಿರುವಾಗ ಕಾಂಗ್ರೆಸ್ 13 ನಾಯಕರನ್ನ ಪಕ್ಷದಿಂದ ಉಚ್ಚಾಟನೆ ಮಾಡಿದೆ. ಈ ನಡುವೆ ಸಿಎಂ ಸ್ಥಾನಕ್ಕಾಗಿ ಪೈಪೋಟಿ ಕೂಡ ತೀವ್ರಗೊಂಡಿದೆ. ಭೂಪಿಂದರ್ ಸಿಂಗ್ ಹೂಡಾ, ಅವರ ಪುತ್ರ ರಣದೀಪ್ ಸಿಂಗ್ ಸುರ್ಜೇವಾಲಾ, ಕುಮಾರಿ ಸೆಲ್ಜಾ ಸಿಎಂ ಸ್ಥಾನದ ಪ್ರಮುಖ ಆಕಾಂಕ್ಷಿಗಳು. ಇದರ ನಡುವೆ ಜೈಲಿನಿಂದ ಹೊರಬಂದು ಸಿಎಂ ಸ್ಥಾನವನ್ನೂ ತೊರೆದಿರೋ ಅರವಿಂದ್ ಕೇಜ್ರಿವಾಲ್ ಪೂರ್ಣ ಪ್ರಮಾಣದಲ್ಲಿ ಚುನಾವಣಾ ಪ್ರಚಾರದಲ್ಲಿ ತೊಡಗಿಸಿಕೊಂಡಿದ್ದಾರೆ. ತಮ್ಮ ಪ್ರಾಮಾಣಿಕತೆಯನ್ನೇ ಬಿಜೆಪಿ ಟಾರ್ಗೆಟ್ ಮಾಡಿದೆ ಅಂತ ಅವರು ಜನರ ಎದುರು ಹೇಳ್ತಿದ್ದಾರೆ. ಪಂಜಾಬ್ನಲ್ಲಿ ಆಮ್ ಆದ್ಮಿ ಪಕ್ಷ ಅಧಿಕಾರದಲ್ಲಿರೋದ್ರಿಂದ ಉತ್ತಮ ಸಾಧನೆಯನ್ನ ಹರ್ಯಾಣದಲ್ಲೂ ಮಾಡುವ ಸಾಧ್ಯತೆ ಇದೆ. ಎರಡೂ ರಾಜ್ಯಗಳ ಚುನಾವಣಾ ಫಲಿತಾಂಶ ಅಕ್ಟೋಬರ್ 8ನೇ ತಾರೀಕು ಪ್ರಕಟ ಆಗಲಿದೆ. ಇವಿಷ್ಟು ಈ ವಾರದ ರಾಜ್ಯ ಮತ್ತು ರಾಷ್ಟ್ರಮಟ್ಟದ ಪ್ರಮುಖ ಸುದ್ದಿಗಳು. ಈ ರೀತಿಯ ಬೇರೆ ಬೇರೆ ವಿಶೇಷ ಕಾರ್ಯಕ್ರಮಗಳನ್ನ ತಾವು ನೋಡಬೇಕಾದ್ರೆ ನಮ್ಮ ಚಾನೆಲ್ ಸಬ್ಸ್ಕ್ರೈಬ್ ಮಾಡಿ. ನಮಸ್ಕಾರ.